ಇವರು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸಿಂದ ಬರ್ತಿದ್ದಾರೆ. ಇವ್ರು ಬರ್ತಿದ್ದಾರೆ ಪ್ರತಿ ವೀಕು. ಇವರು ಏನೇನು ಬೇಕು ಎಲ್ಲ ಬೇಡ್ಕೊಂಡಿದ್ದಾರೆ. ಬಟ್ ಆಫ್ಟರ್ ಲೈಕ್ ಇವರು ಬಂದಾದಮೇಲೆ ಇವ್ರಿಗೆ ಎಷ್ಟು ಗೊತ್ತಾಗ್ತಿದೆಯೋ ಅದಕ್ಕಿಂತ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಲೈಕ್ ನನಗೇನೇನು ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸಾಲ್ವ್ ಆಗ್ತಿದೆ. ಆಮೇಲೆ ಎಲ್ಲೋ ಒಂದು ಕಡೆ ಯಾರೋ ಒಬ್ಬರಿಂದ ಸಾಲ್ವ್ ಆಗುತ್ತೆ, ಯಾರೋ ಒಬ್ರು ಬಂದು ಗೈಡ್ ಮಾಡ್ತಾರೆ. ನನಗೆ ಯಾವ ಥರ ಫೀಲ್ ಅಂದರೆ ಗುರುಗಳು ಎಲ್ಲೋ ಆ, ಬೇರೆಯವ್ರ ಮೂಲಕ ಯಾವ ಥರನೋ ನನಗೆ ಬಂದು ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಇವಾಗ ನಾವು ಏನೇನೋ ಅಂದ್ಕೊಂಡಿರ್ತೀವಲ್ವ ನಮ್ಮ ಲೈಫಲ್ಲಿ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ, ವಿತಿನ್ ಈ ಸಿಕ್ಸ್ ಮಂತ್ಸಲ್ಲಿ ಎಲ್ಲ ಆಗಿದೆ. ಇವಾಗ ವೆಹಿಕಲ್ ತೊಗೊತಾ ಇದ್ದೀನಿ, ಇವತ್ತು ವೆಹಿಕಲ್ ಡೆಲಿವರಿ ಇದೆ. ಆ, ಅದೆಲ್ಲ ಬೈ ಕೋಇನ್ಸಿಡೆನ್ಸ್ ಇದೇ ದಿನನೇ ಬಿದ್ದಿದೆ ಅದೂ ಆ ಥರ. ಆಮೇಲೆ ಮನೆ ಕಟ್ತಾ ಇದ್ದೀನಿ, ಫಿನಿಶಿಂಗ್ ಇದ್ರಲ್ಲಿ ಬಂದಿದೆ. ಅವೆಲ್ಲ ಆ ಥರ ಡ್ರೀಮ್ಸ್ ಇರುತ್ತಲ್ಲ ಲೈಫಲ್ಲಿ ಇದ್ದಿದ್ದು ಮುಗಿಸ್ಬೇಕು ಅಂತ, ಅದೆಲ್ಲ ಮುಗಿತಾ ಬಂದಿದೆ ನನಗೆ. ಆ ಥರ ಒಳ್ಳೇದಾಗಿದೆ.
ಮೇಡಮ್ ಬೆಳ್ಕೊಂಡಿದ್ಕೆ ನಿಮಗೂ ಇದ.
ಮೇ ಮೇಡಮ್ ಬೆಳ್ಕೊಂಡಿರೋದೇ ನಮ್ಮ ಬಗ್ಗೆ, ಅದೇ ಥರನೇ ಒಳ್ಳೇದಾಗಿದೆ. ಅದೇ ಥರ ಒಳ್ಳೇದಾಗಿದೆ. ಫ್ಯಾಮಿಲಿ ಬಗ್ಗೆ ಬೆಳ್ಕೊಂಡಿರ್ತಾರೆ, ಅದೇ ಥರ ಒಳ್ಳೇದಾಗಿದೆ. ಭಕ್ತಾದಿಗಳು ಮನಸ್ಪೂರ್ವಕವಾಗಿ ಬಂದು ಗುರುಗಳನ್ನ ಒಂದ್ಸತಿ ಮನಸ್ಪೂರ್ವಕವಾಗಿ ನಿಮ್ಮ ಕಷ್ಟ ಏನಿದೆ ಕೇಳ್ಕೊಳ್ಳಿ. ಆ, ನಿಮಗೆ ಆ ಗುರುಗಳು ದಾರಿ ತೋರಿಸೇ ತೋರಿಸ್ತಾರೆ.